ಭೂಮಾಲೀಕರಿಗೆ ಗೊತ್ತಿಲ್ಲದೆ ಎಕರೆಯಷ್ಟು ಖಾಸಗಿ ಜಮೀನು ಸಿಆರ್‌ಜೆಡ್ ವ್ಯಾಪ್ತಿಗೆ ಮುಗುಮಾಗಿ ಸೇರ್ಪಡೆಗೊಳಿಸಿರುವುದು ಭೂಮಾಲೀಕರಿಗೆ ಸಂಕಷ್ಟ ತಂದೊಡ್ಡಿದೆ. ಪರಂಪರಾಗತವಾಗಿ ಉಳಿಸಿಕೊಂಡು ಬಂದ ಜಮೀನನ್ನ ಯಾವುದೇ ಅಭಿವೃದ್ಧಿ ಚಟುವಟಿಕೆ ಉದ್ದೇಶಕ್ಕೆ ಬಳಸಲು ಸಾಧ್ಯವಾಗದೆ ತೊಡಕಾಗಿ ಪರಿಣಮಿಸಿದೆ. Karwar ತಾಲೂಕಿನ ಅಮದಳ್ಳಿಯ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಟೋಲ್ನಾಕ ದಿಂಡಿಗದ್ದೆಯಲ್ಲಿನ ಸರ್ವೆ ನಂಬರ್ ನೂರ ಎಪ್ಪತ್ತೊಂದರ ಸುಮಾರು ಒಂದು ಎಕರೆ ಜಮೀನು ಅಧಿಕೃತವಾಗಿ ಕೃಷಿ ಹಿಡುವಳಿ ಎಂದು ನಮೂದಾಗಿದ್ದರೂ ಸಹ ಸಿಆರ್‌ಜೆಡ್ ದಾಖಲೆಯಲ್ಲಿ ಕರಾವಳಿ ನಿಯಂತ್ರಣ ವಲಯದೊಳಗೆ ಬರುತ್ತದೆ ಎಂದು ತೋರಿಸಲಾಗಿದೆ. ಅಲ್ಲದೆ ಸಿಆರ್‌ಜೆಡ್ ವ್ಯಾಪ್ತಿಗೆ ಸಮುದ್ರ ತೀರ ಪ್ರದೇಶದಿಂದ ನೂರು ಮೀಟರ್ ಎಂದು ಗುರುತಿಸಲಾಗಿದೆ. ಆದರೆ ಈಗಾಗಲೇ ಸೇರ್ಪಡೆಗೊಳಿಸಿರುವ ಜಮೀನು ಸಮುದ್ರ ತೀರದಿಂದ ಎರಡು ಕಿಲೋಮೀಟರ್ ದೂರದಲ್ಲಿದ್ದು ತೀರಾ ಪ್ರದೇಶಕ್ಕೆ ಹೊಂದಿಕೊಂಡಿಲ್ಲ. ಇನ್ನು ನೀರು ಹರಿಯುವ ಹಳ್ಳ ಇದ್ರೂ ಅದು ಎರಡ್ನೂರು ಮೀಟರ್ ದೂರದಲ್ಲಿದೆ ಎನ್ನುವುದು ಸ್ಥಳೀಯರ ವಾದ. ಈಗಾಗಲೇ ಕೊಂಕಣ ರೈಲ್ವೆ, ಸೀಬರ್ಡ್ ನೌಕಾನೆಲೆ, ರಾಷ್ಟ್ರೀಯ ಹೆದ್ದಾರಿ ಕಳೆದುಕೊಂಡಿದ್ದು, ಇದ್ದ ಅಲ್ಪ ಸ್ವಲ್ಪ ಜಮೀನು ತಮಗೆ ಗೊತ್ತಿಲ್ಲದೆ ಏಕಾಏಕಿ ಸಿಆರ್‌ಜೆಡ್ ವ್ಯಾಪ್ತಿಗೆ ಸೇರಿಸಲಾಗಿದೆ. ಈ ಬಗ್ಗೆ ಒಂದು ತಿಳುವಳಿಕೆ ಪತ್ರವೂ ಸಹ ತಮಗೆ ನೀಡಿಲ್ಲ. ಮನೆ ಹೊಂದಿಕೊಂಡೇ ಜಮೀನು ಇದ್ದು ಇನ್ನು ಕೆಲ ದಿನಗಳ ಬಳಿಕ ಮನೆಯನ್ನೂ ಸಹ ಸಿಆರ್‌ಜೆಡ್ ವ್ಯಾಪ್ತಿಗೆ ಸೇರಿಸಿ ನಮ್ಮನ್ನ ಸಂಪೂರ್ಣ ನಿರ್ಗತಿಕರನ್ನಾಗಿ ಮಾಡುವ ಹುನ್ನಾರ ಇದು ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. ಆದರೆ ಈ ಜಮೀನಿಗೆ ಹೊಂದಿಕೊಂಡೇ ಸೀಬರ್ಡ್ ನೌಕಾನೆಲೆ ಹಾಗೂ ಕೋಸ್ಟ್ ಗಾರ್ಡ್ ವಸತಿ ಸಮುಚ್ಚಯದ ಕಾಮಗಾರಿ ನಡೆಯುತ್ತಿದೆ. ಹತ್ತಾರು ಎಕರೆ ವಿಸ್ತೀರ್ಣದ ಜಮೀನಿನಲ್ಲಿ ಶಾಶ್ವತ ಕಟ್ಟಡ ಕಾಮಗಾರಿ ನಡೆಯುತ್ತಿದ್ರೂ ಕೇಳುವವರು ಇಲ್ಲವಾಗಿದ್ದಾರೆ. ಆದರೆ ಪರಂಪರಾಗತವಾಗಿ ಉಳಿಸಿಕೊಂಡು ಬಂದ ಜಮೀನನ್ನ ಏಕಾಏಕಿ ಸಿಆರ್‌ಜೆಡ್ ವ್ಯಾಪ್ತಿಗೆ ಸೇರಿಸಿ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗಿಸೋದು ಎಷ್ಟು ಸರಿ ಎನ್ನುವುದು ಗ್ರಾಮಸ್ಥರ ಪ್ರಶ್ನೆಯಾಗಿದೆ. ಕೇವಲ ಈ ಭಾಗದ ಜಮೀನು ಅಷ್ಟೇ ಅಲ್ಲದೆ ಇನ್ನೂ ಸಾಕಷ್ಟು ಕಡೆಗಳಲ್ಲಿ ಇದೇ ಸಮಸ್ಯೆ ಉಂಟಾಗಿದ್ದು ಭೂಮಾಲೀಕರು ಕಚೇರಿಗೆ ಅಲೆದಾಡಿ ಸುಸ್ತಾಗುವಂತಾಗಿದೆ. ಕೇವಲ ಕಚೇರಿಯಲ್ಲಿ ಕುಂತಲ್ಲಿಯೇ ಆನ್ಲೈನ್ ಸರ್ವೆ ನಡೆಸಿ ಜನಸಾಮಾನ್ಯರಿಗೆ ತೊಂದರೆಗೆ ಸಿಲುಕಿಸುತ್ತಿದ್ದಾರೆ ಎನ್ನುವುದು ಭೂಮಾಲೀಕರ ಅಳಲಾಗಿದೆ.
ಸಮುದ್ರ ಕಿನಾರೆಯಿಂದ ನಮ್ಮದು ಭೂಮಿ ಎರಡು ಕಿಲೋಮೀಟರ್ ಹೊರಗಡೆ ಇದೆ. ಅದು ಸಿ ಆರ್ ಜೆಡ್ ಅಲ್ಲಿ ಸೇರಿಸಿದಾರಂತೆ. ಸಿ ಆರ್ ಜೆಡ್ ಸೇರಿದ್ದು ನಮಗೇನು ಗೊತ್ತಿಲ್ಲ. ನಾವು ಯಾವಾಗ ಈಗ ಅಲ್ಲಿ ಲೋನ್ ತೆಗಿಲಿಕ್ಕೆ ಹೋದರೆ, ಇಲ್ಲ ಅದು ಮಾರ್ಲಿಕ್ಕೆ ಹೋದರೆ, ಇಲ್ಲ ಅದು ಇಂಡಸ್ಟ್ರಿ ಪರ್ಪಸ್ ಪರ್ಮಿಷನ್ ತೊಗೊಂಡು ಹೋಗಿ, ಇಲ್ಲ ಸಿ ಆರ್ ಜೆಡ್ ಅಂತ ಹೇಳ್ತಾ ಇದ್ದಾರೆ ನಮಗೆ. ಇದು ನಮ್ಗೆ ಯಾರಿಗೂ ಗೊತ್ತಿಲ್ಲ. ಈಗ ಇದು ಈ ರೀತಿ ಆದಮೇಲೆ ನಮ್ಗೆ ಗೊತ್ತಾಗಿದೆ ಸಿ ಆರ್ ಜೆಡ್ ಅಂತೇಳಿ. ಇದರ ಇದ್ರ ಬಗ್ಗೆ ಯಾರು ಈಗ ಇದು ಮಾಡೋದು ಅಂತ ಹೇಳಿದ್ರೆ, ನೆವಲ್ ಬೇಸ್ನಲ್ಲಿ ಅವರೆಲ್ಲ ಕಟ್ತಾ ಇದ್ದಾರೆ, ಈ ಕಡೆಗೆ ಕೋಸ್ಟಲ್ ಗಾರ್ಡ್ನವರು ಕಟ್ತಾ ಇದ್ದಾರೆ. ಅವರಿಗೆಲ್ಲ ಒಂಥರ, ಮತ್ತು ನಮಗೆ ಈ ಥರ.
ದೂರದಲ್ಲಿದೆ ನಿಮ್ಮ ಜಾಗ ಇದೆಲ್ಲ?
ಇಲ್ಲಿಂದ ಸಮುದ್ರ ಕಿನಾರೆಯಿಂದ ಎರಡು ಕಿಲೋಮೀಟರ್ ಒಳಗಡೆ ಇದೆ ಅದು. ಸಮ ಸಿ ಆರ್ ಜೆಡ್ ಆದದ್ದು ನಮಗೂ ಗೊತ್ತಿಲ್ಲ. ಈ ರೀತಿ ನಾವು ಚೌಕಶಿ ಮಾಡಿ ಹೋದಾಗ ನಿಮ್ಗೆ ಸಿ ಆರ್ ಜೆಡ್ ಅಲ್ಲಿ ಬರ್ತದೆ ಅಂತೇಳಿ ಹೇಳ್ತಾ ಇದ್ದಾರೆ ಎಲ್ಲವರೀಗ.
ನಿಮಗೆ
ನಮ್ಗೆ ಬೇರೆ ಜಾಗನೇ ಇಲ್ಲ, ಇದ್ದದ್ದೇ ಮನೆ ಒಂದೇ, ಮತ್ತೇನಿಲ್ಲ. ಇದ್ದದ್ದು ನೇವಲ್ ಬೇಸಿಗೆ ಹೋಗ್ಬಿಡ್ತು, ಅದು ಇನ್ನೂ ಪೇಮೆಂಟ್ ಆಗಲಿಲ್ಲ, ಅಷ್ಟಕ್ಕೆ ಪೆಂಡಿಂಗ್ ಇದೆ ಅದು. ಮತ್ತೆ ಅವ್ನು ಸಣ್ಣ ಹಳ್ಳ ಇದೆ ಆ ಕಡೆ, ಅದು ಅಷ್ಟು ಇದಕ್ಕೆ ಸಿ ಆರ್ ಜೆಡ್ ನಮ್ಗೆ ತಾಗೋದಿಲ್ಲ ಅದು. ಅದು ನಮಗೆ ಯಾವುದೋ ಒಂದು ವಿಷಯ ತಿಳಿಸಿದೆ ಸಿ ಆರ್ ಜೆಡ್ ಅಂತೇಳಿ ಅದ್ರ ಮೇಲೆ ಆಗ್ಬಿಟ್ಟದೆ ಈಗ.
ನಿಮ್ಮ ಆಗ್ರಹ ಏನೀಗ?
ಏನಾದರೂ ನಮ್ಗೆ ಪರಿಹಾರ ಕೊಡಬೇಕು. ಈಗ ನಾವು ಏನಾದರೂ ಮಾಡಬೇಕಲ್ಲ ಅಲ್ಲಿ.
ನಮ್ಮ ಸಮಸ್ಯೆ ಬಗೆಹರಿಸಬೇಕಿದು. ಎಲ್ಲಿ ಹೋಗಿದ್ರು ನಮ್ಮದೇ ಸಿ ಆರ್ ಜೆಡ್ ಅಂತ ಹೇಳ್ತಾರೆ.
ಕಾರ್ಮಿಕ ವಲಯಕ್ಕೆ ಸೇರ್ಪಡೆ ಮಾಡುವ ಬಗ್ಗೆ ನಿರೀಕ್ಷೆ ಹೊಂದಿದ್ದ ರಿಕ್ಷಾ ಚಾಲಕರಿಗೆ ಸರ್ಕಾರ ನಿರಾಸೆ ಮಾಡಿದೆ. ಕೂಡಲೇ ಕಟ್ಟಡ ಕಾರ್ಮಿಕರಿಗೆ ಕೊಡುವ ಸವಲತ್ತು ಆಟೋ ಚಾಲಕರಿಗೂ ನೀಡಬೇಕು, ಇಲ್ಲದಿದ್ದರೆ ಉಗ್ರ ಪ್ರತಿಭಟನೆ ಮಾಡೋದಾಗಿ ಉತ್ತರ ಕರ್ನಾಟಕ ಭಾಗದ ಆಟೋ ಚಾಲಕ ಹಾಗೂ ಮಾಲಕರ ಸಂಘದ ಅಧ್ಯಕ್ಷ ಶೇಖರಯ್ಯ ಮಠಪತಿ ಹೇಳಿದರು. Karwar ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸಚಿವರಾದ ಎಚ್ ಕೆ ಪಾಟೀಲ್ ಹಾಗೂ ಸಂತೋಷ್ ಲಾಡ್ ರಿಕ್ಷಾ ಚಾಲಕರನ್ನ ಕಾರ್ಮಿಕರನ್ನಾಗಿ ಪರಿಗಣಿಸುವಂತೆ ಮನವಿ ನೀಡಿದಾಗ ನಲವತ್ತಾರು ಲಕ್ಷ ಜನರಿಗೆ ಕಾರ್ಮಿಕ ಕಾರ್ಡ್ ವಿತರಿಸುವ ಬಗ್ಗೆ ಭರವಸೆ ನೀಡಿದ್ದರು. ಈ ಬಗ್ಗೆ ಬಜೆಟ್ನಲ್ಲಿ ಘೋಷಣೆ ಮಾಡುವ ನಿರೀಕ್ಷೆ ಇತ್ತು. ಆದರೆ ನಮ್ಮ ಪರವಾಗಿ ಯಾವುದೇ ಸವಲತ್ತು ಘೋಷಣೆಯಾಗಿಲ್ಲ. ಸರ್ಕಾರ ಕೂಡಲೇ ಈ ಬಗ್ಗೆ ಗಮನ ಹರಿಸಬೇಕು. ರಾಜ್ಯದಲ್ಲಿ ಹತ್ತು ಲಕ್ಷ ಆಟೋ ಚಾಲಕರಿದ್ದು ಇಂದು ಹಲವರು ಜೀವನ ನಡೆಸೋದೇ ಕಷ್ಟವಾಗಿದೆ. ಎಲ್ಲಾ ಪಕ್ಷದವರು ಲೋಕಸಭಾ ಚುನಾವಣೆಯಲ್ಲಿ ಆಟೋ ಚಾಲಕರನ್ನ ಗಮನದಲ್ಲಿಟ್ಟುಕೊಂಡು ಪ್ರಣಾಳಿಕೆ ಮಾಡಿ ಸವಲತ್ತು ನೀಡಬೇಕು ಎಂದರು. ಆಟೋ ಚಾಲಕ ಮಾಲಕರ ಕುಟುಂಬದ ರಕ್ಷಣೆಯ ಸಲುವಾಗಿ ಪ್ರತ್ಯೇಕ ಆಟೋ ರಿಕ್ಷಾ ಕಲ್ಯಾಣ ನಿಗಮ ಸ್ಥಾಪಿಸಬೇಕು. ಅಲ್ಲದೆ ಉಚಿತ ಆರೋಗ್ಯ ವಿಮೆ, ಆಟೋ ಚಾಲಕ ಮಾಲಕ ಮಕ್ಕಳಿಗೆ ಉಚಿತ ಉನ್ನತ ಶಿಕ್ಷಣ, ಅರವತ್ತು ವರ್ಷಕ್ಕಿಂತ ಮೇಲ್ಪಟ್ಟ ಆಟೋ ಚಾಲಕರಿಗೆ ಪಿಂಚಣಿ ವ್ಯವಸ್ಥೆ ಮಾಡಲಿ ಎಂದು ಆಗ್ರಹಿಸಿದರು.
ಯಾವುದೇ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಸರ್ಕಾರಗಳಿಗೆ ಸಾವಿರಾರು ಸಾವಿರಾರು ಸಾಲ ಸಾಲವಾಗಿ ಮನವಿ ಕೊಟ್ಟಿದ್ದೀವಿ. ರಾಜ್ಯ ಮಟ್ಟದಲ್ಲಿ ಕೂಡ ಹೋರಾಟಗಳು ಮಾಡಿದ್ದೀವಿ. ಆಟೋ ರಿಕ್ಷಾ ಚಾಲಕರಿಗೆ ಸೋರು ಅಂದರೆ ಮನೆ, ಯಾವ ಇವತ್ತು ಅರವತ್ತು ಪರ್ಸೆಂಟ್ ಅಷ್ಟು ಆಟೋ ರಿಕ್ಷಾ ಚಾಲಕರು ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾರೆ. ಆಟೋ ರಿಕ್ಷಾ ಚಾಲಕರಿಗೆ ಕಾರ್ಮಿಕ ವರ್ಗಕ್ಕೆ ಸೇರ್ಪಡೆ ಮಾಡಬೇಕು ಅಂತ ಸುಮಾರು ಹದಿನೈದು ವರ್ಷಗಳಿಂದ ಹೋರಾಟ ಮಾಡಿ ಮನವಿ ಕೊಟ್ಟಿದ್ರು ಕೂಡ ಮೊನ್ನೆ ಬಜೆಟ್ನಲ್ಲಿ ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು ಕೂಡ ಮೂರು ನೂರು ಕೋಟಿಯನ್ನ ನಿಮಗಾಗಿ ಮೀಸಲಿಟ್ಟಿದ್ದೀವಿ ಎನ್ನುವಂಥ ಮಾತನ್ನು ಹೇಳಿದರು.
ಜಿಲ್ಲಾ ಆಟೋ ರಿಕ್ಷಾ ಚಾಲಕ ಹಾಗೂ ಮಾಲಕರ ಸಂಘದ ಅಧ್ಯಕ್ಷ ಶಿವರಾಜ್ ಮೇಸ್ತಾ ಮಾತನಾಡಿ, ಬೆಳಿಗ್ಗೆಯಿಂದ ರಾತ್ರಿ ತನಕ ಐದುನೂರು ರೂಪಾಯಿ ದುಡಿಯಲು ಆಗುತ್ತಿಲ್ಲ. ನಮ್ಮ ಮಕ್ಕಳಿಗೆ ಸರಿಯಾದ ಶಿಕ್ಷಣ ನೀಡಲು ಸಾಧ್ಯವಾಗ್ತಿಲ್ಲ. ಸರ್ಕಾರ ಕೂಡಲೇ ನಮ್ಮ ಬೇಡಿಕೆಗಳಿಗೆ ಸ್ಪಂದಿಸಬೇಕು. ಇಲ್ಲವಾದಲ್ಲಿ ಮಾರ್ಚ್ ಐದರ ನಂತರ ಜಿಲ್ಲೆಯಾದ್ಯಂತ ಆಮರಣಾಂತರ ಉಪವಾಸ ಸತ್ಯಾಗ್ರಹ ಮಾಡಲಾಗುವುದು ಎಂದು ಎಚ್ಚರಿಸಿದರು.
ಯಾವುದೇ ಒಂದು ನಾವು ಗ್ಯಾರಂಟಿ ಕೇಳ್ತಾ ಇಲ್ಲ. ಕೇವಲ ನಾವು ಕೇಳೋದು ಕಾರ್ಮಿಕ ವಲಯಕ್ಕೆ ಸೇರ್ಪಡೆ ಮಾಡಿ, ಕಾರ್ಮಿಕ ಕಟ್ಟಡ ಕಾರ್ಮಿಕರಿಗೆ ಏನು ಸವಲತ್ತು ತಾವು ಕೊಡ್ತಾ ಇದ್ರಿ ಅದೇ ಸವಲತ್ತನ್ನು ನಮ್ಗೆ ಕೊಡಿ, ಇಷ್ಟೇ ನಾವು ಕೇಳ್ತಾ ಇರುವುದು. ಆದರೆ ಇವತ್ತಿನವರೆಗೆ ಸರ್ಕಾರ ಈ ಬಡ ರಿಕ್ಷಾ ಚಾಲಕರ ಗೋಳನ್ನು ಇಲ್ಲಿವರೆಗೆ ಯಾವುದೇ ಸರ್ಕಾರ ಕೇಳಿದ್ದು ಇರುವುದಿಲ್ಲ. ಹಾಗಾಗಿ ನಾವು ಇವತ್ತು ಆ, ಹಿಂದಿನ ಸಲ ಒಂದು ತಿಂಗಳ ಒಂದು ಹದಿನೈದು ಇಪ್ಪತ್ತು ದಿವಸದ ಹಿಂದೆ ಗದಗಲ್ಲಿ ದೊಡ್ಡ ಸಮಾವೇಶ ಮಾಡಿ ಇದೇ ಬೇಡಿಕೆಯನ್ನು ಇಟ್ಟು ಇಟ್ಟಿದ್ದೇವೆ. ಈ ಬಜೆಟ್ ವರೆಗೆ ನಾವು ಆ, ನೋಡಾಯ್ತು, ನಾವು ಎಲ್ಲ ನಮಗೆ ಒಂದು ಈ ಬಜೆಟಲ್ಲಿ ನಮ್ಮನ್ನು ಸೇರ್ಪಡೆ ಮಾಡಿದ್ರೆ ನಿರಾಸೆ ಆಯಿತು, ತುಂಬ ನಿರಾಸೆ ಆಯಿತು. ಹಾಗಾಗಿ ನಾವು ಇನ್ನೂ ದೊಡ್ಡ ಪ್ರಮಾಣದ ಹೋರಾಟ ಮಾಡುವ ವಿಚಾರದಲ್ಲಿ ನಾವು ಆ, ವಿಚಾರ ಮಾಡ್ತಾ ಇದ್ದೇವೆ. ಮುಂದಿನ ದಿವಸದಲ್ಲಿ ಸರ್ಕಾರ ನಮ್ಮ ಈ ಒಂದು ವಿಚಾರಕ್ಕೆ ಒಂದು ಕಟ್ಟಡ ಕಾರ್ಮಿಕರಿಗೆ ನೀಡುವ ಸವಲತ್ತು ನೀಡದಿದ್ರೆ ಮುಂದಿನ ದಿವಸದಲ್ಲಿ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ನಾವು ಹೋರಾಟವನ್ನ ಮಾಡಬೇಕಾಗ್ತದೆ. ರಾತ್ರಿ ಎಂಟು ಗಂಟೆವರೆಗೆ ದುಡಿಮೆ ಮಾಡಿದ್ರು ಕೂಡ, ರಿಕ್ಷಾ ಚಲಾಯಿಸಿದ್ರು ಕೂಡ ಒಂದು ಐನೂರು ರೂಪಾಯಿ ದುಡಿಮೆ ಮಾಡಲಿಕ್ಕೆ ಕಷ್ಟದ ಪರಿಸ್ಥಿತಿ ಇದೆ. ಇವತ್ತು ಅದೇ ಹಣದಲ್ಲಿ ಆತ ತನ್ನ ಸಂಸಾರವನ್ನ ತುಂಬಾ ಕಷ್ಟದಿಂದ ನಡೆಸ್ತಾ ಇರುವಂತದ್ದು. ಇದೇ ಆಟೋ ರಿಕ್ಷಾ ಚಾಲನೆ ಮಾಡಿಕೊಂಡೇ ಜೀವನ ಅಲ್ಲಿ ಸಾಗಿಸ್ತೇವೆ ಹೇಳುವ ವಿಚಾರ ಯಾವುದೇ ಚಾಲಕರಿಗೆ ಇರುವುದಿಲ್ಲ. ಮನಸ್ಸಿಗೆ ಒಪ್ಪುವಂತ ಕೆಲಸ ಸಿಗದೇ ಇದ್ದಾಗ ನಾನು ಒಂದು ಶಿಸ್ತಿನಿಂದ ಜೀವನ ನಡೆಸಬೇಕು, ಯಾವುದೇ ಒಂದು ಶ್ರದ್ಧೆಯಿಂದ ಯಾರಿಗೂ ಮೋಸ ವಂಚನೆ ಮಾಡಬಾರ್ದು ಹೇಳುವ ದೃಷ್ಟಿಯಿಂದ ಒಬ್ಬ ಸಾಮಾನ್ಯ ಮನುಷ್ಯ ಸರಿಯಾದ ಕೆಲಸ ಸಿಕ್ಕಿದಾಗ ಅವನು ರಿಕ್ಷಾ ಚಾಲನೆಯನ್ನ.
ಪತ್ರಿಕಾಗೋಷ್ಠಿಯಲ್ಲಿ ಸಂಘದ ಪ್ರಧಾನ ಕಾರ್ಯದರ್ಶಿ ಉದಯ್ ನಾಯ್ಕ್, ಉಪಾಧ್ಯಕ್ಷ ವಿಶ್ವನಾಥ್, ಕಾರವಾರದ ರಾಘು ನಾಯ್ಕ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಡಾಕ್ಟರ್ ಹಿರೇಮಠ ಫೌಂಡೇಶನ್ ವತಿಯಿಂದ ಮಾರ್ಚ್ ನಾಲ್ಕರಂದು ಅರುಣ್ ಯೋಗರಾಜ್ ಅವರಿಗೆ ಅಭಿನವ ಅಮರ ಶಿಲ್ಪಿ ಪ್ರಶಸ್ತಿ ನೀಡಲಾಗುವುದು ಎಂದು ಕರ್ನಾಟಕ ರಾಜ್ಯ ಸನಾತನ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ ಡಾಕ್ಟರ್ ಗಜೇಂದ್ರ ನಾಯ್ಕ್ ತಿಳಿಸಿದರು. Karwar ನಗರದ ಪತ್ರಿಕಾಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಗರದ ಸಾಗರ ದರ್ಶನ ಹಾಲ್ನಲ್ಲಿ ಮಾರ್ಚ್ ನಾಲ್ಕರಂದು ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಆಗಮಿಸುವಂತೆ ಮನವಿ ಮಾಡಿದರು.
ದರ್ಶನ ಹಾಲ್ನಲ್ಲಿ ಡಾಕ್ಟರ್ ಹಿರೇಮಠ ಫೌಂಡೇಶನ್ ಮತ್ತು ಕರ್ನಾಟಕ ರಾಜ್ಯ ಸನಾತನ ಧರ್ಮ ರಕ್ಷಣಾ ವೇದಿಕೆಯ ಸಹಭಾಗಿತ್ವದಲ್ಲಿ ಶ್ರೀಯುತ ಅರುಣ್ ಯೋಗಿರಾಜ್ ಅವರಿಗೆ ಅಭಿನವ ಅಮರಶಿಲ್ಪಿ ಬಿರುದು ಪ್ರದಾನ ಸಮಾರಂಭವನ್ನು ಮತ್ತು ಉತ್ತರ ಕನ್ನಡ ಜಿಲ್ಲೆಯ ಸುಮಾರು ಎರಡುನೂರಕ್ಕೂ ಹೆಚ್ಚಿನ ಧಾರ್ಮಿಕ ಕೇಂದ್ರಗಳ ಮುಖ್ಯಸ್ಥರಿಗೆ ಅವರ ನಿಸ್ವಾರ್ಥ ಸೇವೆಗಾಗಿ ಶಿರಬಾಗಿ ನಮಿಸಲು ಅಭಿನಂದನಾ ಸಮಾರಂಭವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ದಿಕ್ಸೂಚಿ ಭಾಷಕ ಭಾಷಕರಾಗಿ ಭಾಷಣರಾಗಿ ಭಾಷಣಕಾರರಾಗಿ ಶ್ರೀರಾಮಸೇನೆಯ ರಾಷ್ಟ್ರೀಯ ಅಧ್ಯಕ್ಷರು, ಪ್ರಮುಖ ವಾಗ್ಮಿಗಳು ಮತ್ತು ಹಿಂದೂ ಹುಲಿಯೆಂದೇ ಖ್ಯಾತರಾಗಿರುವ ಪ್ರಮೋದ್ ಮುತಾಲಿಕ್ ಅವರು ಹಾಜರಿದ್ದಾರೆ ಹಾಜರಿರಲಿದ್ದಾರೆ. ಡಾಕ್ಟರ್ ಹಿರೇಮಠ ಫೌಂಡೇಶನ್ ಸಂಸ್ಥಾಪಕರಾದ ಡಾಕ್ಟರ್ ವಿಶ್ವನಾಥ್ ಹಿರೇಮಠ ಅವರು ಮತ್ತು ಕರ್ನಾಟಕ ರಾಜ್ಯ ಸನಾತನ ಧರ್ಮ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಡಾಕ್ಟರ್ ಗಜೇಂದ್ರ ನಾಯ್ಕ್ ಅವರೊಂದಿಗೆ ಹಲವು ಹಿಂದೂ ಮುಖಂಡರು ಈ ಕಾರ್ಯಕ್ರಮದ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದಲ್ಲಿ ಹಾಜರಿರಲಿದ್ದಾರೆ. ಕ್ಕಿಂತ ಹೆಚ್ಚು ಧಾರ್ಮಿಕ ಕೇಂದ್ರಗಳ ಮುಖ್ಯಸ್ಥರನ್ನು ಕರೆಸ್ತಾ ಇದ್ದೇವೆ. ಎರಡುನೂರಕ್ಕೂ ಹೆಚ್ಚು ಧಾರ್ಮಿಕ ಕೇಂದ್ರಗಳ ಮುಖ್ಯಸ್ಥರನ್ನು ಕರೆಸಿ ಅವರಿಗೂ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಮತ್ತು ಅದರ ಜೊತೆಗೆ ಎಲ್ಲರಿಂದ ಸಮಸ್ತ ಭಕ್ತಗಣದಿಂದ ಹಾಗೂ ಕರ್ನಾಟಕ ರಾಜ್ಯದ ಜನರ ಪರವಾಗಿ ಅವರಿಗೆ ಅಮರ ಅಮರಶಿಲ್ಪಿ ಎಂಬ ಬಿರುದನ್ನು ನಾವು ಕೊಡ್ತೇವೆ.
ಡಾಕ್ಟರ್ ಹಿರೇಮಠ ಫೌಂಡೇಶನ್ ಪ್ರಧಾನ ಕಾರ್ಯದರ್ಶಿ ಚೇತನ್ ಮಾತನಾಡಿ, ಶಿಲ್ಪಿ ಅರುಣ್ ಯೋಗರಾಜ್ ಇಡೀ ದೇಶದ ಹೆಮ್ಮೆಯ ಪ್ರತೀಕವಾಗಿರುವ ರಾಮಮಂದಿರದ ಸುಂದರ ರಾಮಲಲ್ಲಾ ಮೂರ್ತಿಯ ಕೆತ್ತನೆಯನ್ನ ಮಾಡಿದವರು. ನಮ್ಮ ರಾಜ್ಯದ ಮೈಸೂರು ಮೂಲದವರು ಎನ್ನುವುದು ಎಲ್ಲರ ಹೆಮ್ಮೆಯ ಸಂಗತಿಯಾಗಿದೆ. ಶಿಲ್ಪಿ ಅರುಣ್ ಯೋಗಿರಾಜ್ ಇಡೀ ಕನ್ನಡಿಗರಿಗೆ ಹೆಮ್ಮೆ ತರುವಂತಹ ಕಾರ್ಯವನ್ನ ಮಾಡಿದ್ದಾರೆ. ಇಂತಹ ಮಹಾನ್ ವ್ಯಕ್ತಿಯನ್ನ ಜಿಲ್ಲೆಯ ಕಾರವಾರಕ್ಕೆ ಕರೆತಂದು ಸನ್ಮಾನಿಸಬೇಕು ಎನ್ನುವುದು ಡಾಕ್ಟರ್ ವಿಶ್ವನಾಥ್ ಹಿರೇಮಠ ಅವರ ಬಹುದೊಡ್ಡ ಬಯಕೆಯಾಗಿತ್ತು. ಜಿಲ್ಲೆಯಲ್ಲಿ ಹಲವು ವರ್ಷಗಳಿಂದ ಹಲವು ಸೇವಾ ಕಾರ್ಯದಲ್ಲಿ ಡಾಕ್ಟರ್ ಹಿರೇಮಠ ಫೌಂಡೇಶನ್ ಮಾಡುತ್ತಾ ಬರಲಾಗಿದೆ. ಇದೀಗ ಧಾರ್ಮಿಕತೆಯ ಸಾರವನ್ನ ಎತ್ತಿ ಹಿಡಿಯಲು ಅಯೋಧ್ಯೆಯ ಶ್ರೀರಾಮ ಮಂದಿರದ ರಾಮಲಲ್ಲಾ ಮೂರ್ತಿ ಕೆತ್ತಿದ ಅರುಣ್ ಯೋಗಿರಾಜ್ ಅವರಿಗೆ ಅಭಿನವ ಅಮರ ಶಿಲ್ಪಿ ಬಿರುದನ್ನ ನೀಡಿ ಗೌರವಿಸಲಾಗುವುದು ಎಂದು ಚೇತನ್ ತಿಳಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಎರಡ್ನೂರಕ್ಕೂ ಹೆಚ್ಚು ಧಾರ್ಮಿಕ ಕೇಂದ್ರದ ಮುಖ್ಯಸ್ಥರನ್ನ ಆಹ್ವಾನಿಸಲಾಗಿದೆ. ಅಲ್ಲದೆ ಶ್ರೀರಾಮ ಸೇನೆಯ ಮುಖ್ಯಸ್ಥ ಪ್ರಮೋದ್ ಮುತಾಲಿಕ್ ಅವರನ್ನ ಸಹ ಆಹ್ವಾನಿಸಲಾಗಿದೆ ಎಂದರು. ಈ ವೇಳೆ ಆದಿತ್ಯ ಶಂಕರಗುನ್ಗಿ, ಶರತ್ ಬಾಂದೇಕರ್, ಚಂದ್ರಕಾಂತ್ ಹರಿಕಂತ್ರ, ದಿಲೀಪ್ ಗೋವೇಕರ್, ಪ್ರಕಾಶ್ ನಾಯ್ಕ್, ಅಶೋಕ್ ರಾಣೆ, ಚಂದ್ರಕಾಂತ್ ನಾಯ್ಕ್, ದಿನ್ಕರ್ ನಾಯ್ಕ್, ಯಶೋಧಾ ನಾಯ್ಕ್ ಇನ್ನಿತರರು ಇದ್ದರು. ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯ ಅಂಗವಾಗಿ karwar ನಗರಸಭೆ ಉದ್ಯಾನವನದಲ್ಲಿರುವ ಶಿವಾಜಿ ಮಹಾರಾಜರ ಪ್ರತಿಮೆಗೆ ಹಾಲಿನ ಅಭಿಷೇಕವನ್ನ ಮಾಡುವ ಮೂಲಕ ಶಿವಾಜಿಯ ಅಭಿಮಾನಿಗಳು ಶಿವಾಜಿ ಮಹಾರಾಜರ ಜಯಂತಿಯನ್ನ ಸಂಭ್ರಮದಿಂದ ಆಚರಿಸಿದರು. ಛತ್ರಪತಿ ಶಿವಾಜಿ ಮಹಾರಾಜ ಸಮಿತಿಯ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸಮಿತಿಯ ಅಧ್ಯಕ್ಷ ಸತೀಶ್ ಕೊಳಂಕರ್ ನಗರಸಭೆ ಉದ್ಯಾನವನದ ಶಿವಾಜಿ ಪ್ರತಿಮೆಗೆ ಹಾಲಿನ ಅಭಿಷೇಕ ನಡೆಸಿದರು. ಈ ಸಂದರ್ಭದಲ್ಲಿ ಸಮಿತಿಯ ಸದಾನಂದ ಮಾಂಜ್ರೇಕರ್, ಸಂತೋಷ್ ನಾಯ್ಕ್, ಗಣೇಶ್ ನಾಯರ್, ನಾಗೇಶ್ ಗಾಂವ್ಕರ್, ಮಹೇಶ್ ನಾಯ್ಕ್, ಸಂತೋಷ್ ಪೂಜಾರಿ ಹಾಗೂ ಇನ್ನಿತರರು ಇದ್ದರು. ಇದೇ ಸಂದರ್ಭದಲ್ಲಿ ನಗರದ ಶಿವಾಜಿ ಸರ್ಕಲ್ ಬಳಿ ಶಿವಾಜಿ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಶಿವಾಜಿಯ ಶೌರ್ಯ ಸಾಹಸಗಳ ಬಗ್ಗೆ ನಗರಸಭೆಯ ಮಾಜಿ ಸದಸ್ಯ ದೇವಿದಾಸ್ ನಾಯ್ಕ್ ಹಾಗೂ ಜನಾರ್ದನ್ ಗಾಂವ್ಕರ್ ಮುಂತಾದವರು ಮಾತನಾಡಿದರು. ಗೋಕರ್ಣ ಕೋಟಿತೀರ್ಥ ಅಭಿವೃದ್ಧಿ ಸ್ವಚ್ಛತೆ ಕುರಿತು ಪಟ್ಟೆ ವಿನಾಯಕ ಗೆಳೆಯರ ಬಳಗ ಮತ್ತು ಸ್ಥಳೀಯರ ಸಭೆ ಕಾಲಭೈರವ ಮಂದಿರದಲ್ಲಿ ನಡೆಯಿತು. ಗೋಕರ್ಣ ಕೋಟಿತೀರ್ಥ ಈ ಹಿಂದೆ ಹೊಲಸು ತುಂಬಿದ್ದಾಗ ಸ್ವಚ್ಛಗೊಳಿಸಲಾಗಿತ್ತು. ನಂತರವೂ ನಾವೆಲ್ಲ ಸೇರಿ ನಿರ್ವಹಣೆ ಮಾಡಿದ್ದು ಅದರಂತೆ ಮುಂದುವರಿಯುವಂತೆ ಅಭಿಪ್ರಾಯ ವ್ಯಕ್ತವಾಯಿತು. ಕೋಟಿತೀರ್ಥದ ಅಭಿವೃದ್ಧಿ ಜೊತೆ ಸಾಮಾಜಿಕ ಕಾರ್ಯಚಟುವಟಿಕೆ, ಸ್ವಚ್ಛತೆ ಮತ್ತಿತರ ವಿಷಯಗಳು ಚರ್ಚೆಗೆ ಬಂದವು. ಧಾರ್ಮಿಕ ಕಾರ್ಯ ನಡೆಯುವ ಸ್ಥಳವನ್ನ ನಿರ್ವಹಿಸಿ ಸ್ವಚ್ಛ ಸುಂದರವಾಗಿ ಇಟ್ಟುಕೊಳ್ಳೋಣ ಎಂದು ಒಕ್ಕೊರಲಿನಿಂದ ಸಭೆಯಲ್ಲಿ ನಿರ್ಣಯಿಸಲಾಯಿತು. ಪಟ್ಟಿವಿನಾಯಕ ಗೆಳೆಯರ ಬಳಗದ ಮಹಾಬಲೇಶ್ವರ್ ಭಟ್ತಿ, ಉಪಾಧಿವಂತರಾದ ವೇದಮೂರ್ತಿ ದತ್ತಾತ್ರೇಯ ಹಿರೇಗಂಗೆ, ವೇದಮೂರ್ತಿ ಗಣಪತಿ ಉಪ್ಪುಂದ, ಶ್ರೀಕೃಷ್ಣ ವೇದ ಪ್ರತಿಷ್ಠಾನದ ಅಧ್ಯಕ್ಷ ವೇದಮೂರ್ತಿ ಶಿವರಾಮ್ ಮಯ್ಯರ್, ವೇದಮೂರ್ತಿ ಗಣಪತಿ ಹಿರೇ, ವೇದಮೂರ್ತಿ ಗಣೇಶ್ ಪೂರ್ಣಮಠ, ವೇದಮೂರ್ತಿ ಲಕ್ಷ್ಮೀನಾರಾಯಣ್ ಜಂಬೆ, ವೇದಮೂರ್ತಿ ವರದ ಭಟ್ ಚಿಟ್ಟೆ, ವೇದಮೂರ್ತಿ ಸುರೇಶ್ ಕಟ್ಟಿಗೆ ಮತ್ತಿತರರು ಉಪಸ್ಥಿತರಿದ್ದರು. ಮುಂಬೈನ ಕನ್ನಡ ದಿನಪತ್ರಿಕೆಯ ವರದಿಗಾರ ಮೂಲ ಇಲ್ಲಿನವರಾದ ಶ್ಯಾಮ್ ಹಂದೆ ವಿಶೇಷ ಆಮಂತ್ರಿತರಾಗಿ ಪಾಲ್ಗೊಂಡಿದ್ದರು. ಕುಣಬಿಗಳನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವಂತೆ ಆಗ್ರಹಿಸಿ ಜಿಲ್ಲಾ ಕುಣಬಿ ಸಮಾಜದಿಂದ ಒಂದು ದಿನದ ಉಪವಾಸ ಸತ್ಯಾಗ್ರಹ ಜೊಯ್ಡಾದ ದುರ್ಗಾದೇವಿ ಮೈದಾನದಲ್ಲಿ ನಡೆಯಿತು. ಕುಣಬಿಗಳಿಗೆ ಪರಿಶಿಷ್ಟ ಪಂಗಡದ ಸ್ಥಾನಮಾನ ನೀಡದಿದ್ರೆ ಉಗ್ರ ಪ್ರತಿಭಟನೆ ಮತ್ತು ಚುನಾವಣೆ ಬಹಿಷ್ಕಾರ ಅನಿವಾರ್ಯ ಎನ್ನುವ ಎಚ್ಚರಿಕೆಯನ್ನ ಇದೇ ವೇಳೆ ಜೊಯ್ಡಾ ತಹಶೀಲ್ದಾರರ ಮೂಲಕ ಪ್ರಧಾನಮಂತ್ರಿಗೆ ನೀಡಿದ ಮನವಿಯಲ್ಲಿ ತಿಳಿಸಲಾಗಿದೆ. ಜಿಲ್ಲಾ ಕುಣಬಿ ಸಮಾಜ ಅಧ್ಯಕ್ಷ ಸುಭಾಷ್ ಗಾವಡ ಮಾತನಾಡಿ, ಕುಣಬಿಗಳನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸದೆ ಕಳೆದ ಮೂವತ್ತು ವರ್ಷಗಳಿಂದ ಅನ್ಯಾಯ ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿ ಹೋರಾಟ ನಿಲ್ಲೋದಿಲ್ಲ. ಲೋಕಸಭೆ ಚುನಾವಣೆ ಬಹಿಷ್ಕಾರ ನಿರ್ಣಯ ಅನಿವಾರ್ಯ ಆಗಲಿದೆ ಎಂದರು. ತಾಲೂಕಾಧ್ಯಕ್ಷ ಅಜಿತ್ ಮಿರಾಶಿ ಮಾತನಾಡಿ, ಯಾವುದೇ ಸರ್ಕಾರ ನಮ್ಮ ಹೋರಾಟ ಹಗುರವೆಂದು ಪರಿಗಣಿಸಬಾರದು ಎಂದರು. ಗೋವಾ ರಾಜ್ಯದಂತೆ ಸ್ಥಾನಮಾನ ಸಿಗಬೇಕಾಗಿದೆ ಎಂದು ಗ್ರಾಮ ಪಂಚಾಯತ್ ಸದಸ್ಯ ಅರುಣ್ ಕಾಮ್ರೇಕರ್ ಹೇಳಿದರು. ನಾವುಗಳು ಚುನಾವಣೆಗೆ ಮಾತ್ರ ಸೀಮಿತವಾಗಿದೆ ಎಂದು ಯಲ್ಲಾಪುರದ ಕುಣಬಿ ಸಂಘದ ಅಧ್ಯಕ್ಷ ನಾರಾಯಣ್ ಕುಣಬಿ ಹೇಳಿದರು.
ನಮ್ಮ ಹಕ್ಕು ಇದೆ, ನಮ್ಮ ಸಂವಿಧಾನದ ಹಕ್ಕು ಇದೆ. ಕುಣ್ಬಿಗಳನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕಾದಂತಹ ನಿಜವಾದ ನಮ್ಮಲ್ಲಿ ಏನಿದೆ ಗುಣಲಕ್ಷಣಗಳು ಇದೆ. ರಾಜ್ಯ ಸರ್ಕಾರದಿಂದ ನಮ್ಮನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬಹುದು ಅಂತೇಳಿ ಅಧಿಕೃತ ವರದಿ ಕಳಿಸಿ ಏಳು ವರ್ಷಗಳಾಯಿತು ಕೂಡ ಕೇಂದ್ರ ಸರ್ಕಾರದ ಆರ್ಬಿಐನಲ್ಲಿ ಕುಣ್ಬಿಗಳ ವರದಿ ಕೊಳಿತಾ ಇದೆ, ಕೊಳಿತಾ ಇದೆ, ಕೊಳಿತಾ ಇದೆ. ಯಾಕೆ ನಮ್ಮನ್ನು ನೀವು ಕಡೆಗಣಿಸಿದ್ರಿ ರಾಜಕೀಯ ಪ್ರತಿನಿಧಿಗಳು? ಮಾನ್ಯ ಸಂಸದರು ನಮ್ಮ ವಿನಂತಿ ಮಾಡಿಕೊಳ್ತಾ ಇದ್ದೇನೆ, ನಾವು ನಿಮ್ಮ ವಿರೋಧಿಗಳಲ್ಲ, ಆದ್ರೆ ನಮ್ಮ ಹಕ್ಕು, ನಮ್ಮ ಸಂವಿಧಾನಕ್ಕೆ ಹಕ್ಕನ್ನು ಕೇಂದ್ರ ಸರ್ಕಾರ ನಮ್ಮಲ್ಲಿ ಕೊಡಬೇಕಾಗಿತ್ತು. ನಮ್ಮ ಹಕ್ಕು ನಮಗೆ ಕೊಡಿ, ನಮ್ಮ ಹಕ್ಕು ನಮಗೆ ಕೊಡಿ. ನಾವು ಅದನ್ನು ನಾವು ಬೇಡಿಕೊಳ್ಳುವ ಉದ್ದೇಶದಿಂದ ಇವತ್ತು ನಾವು ಉಪವಾಸ ಮಾಡಿಕೊಳ್ಳ ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ. ನಮಗೆ ಬಹಳ ನೋವು ಆಗ್ತಾ ಇದೆ. ಕಳೆದ ನಾವು ಇಪ್ಪತ್ತ ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಜೋಡದಿಂದ Karwar ತನಕ ದೊಡ್ಡ ಪ್ರಮಾಣದಲ್ಲಿ ಪಾದಯಾತ್ರೆ ಮಾಡಿದ್ದೀವಿ. ಆವತ್ತು ನಾವು ನಮ್ಮ ತಲೆಯಲ್ಲಿ ವಿಚಾರ ಇತ್ತು, ಕುಣ್ಬಿಗಳು ನಿಜವಾಗಿಯೂ ಹಂಡ್ರೆಡ್ ಪರ್ಸೆಂಟ್ ಕುಣ್ಬಿಗಳನ್ನು ಸರ್ಕಾರ ಪರಿಶಿಷ್ಟ ಪಂಗಡಕ್ಕೆ ಸೇರಿಸ್ತದೆ ಅಂತೇಳಿ ನನ್ನಲ್ಲಿ ಒಂದು ಕಾನ್ಫಿಡೆನ್ಸ್ ಆಗಿತ್ತು. ಆದ್ರೆ ದುರ್ದೈವ, ಕುಣ್ಬಿಗಳ ದುರ್ದೈವ, ಇಲ್ಲಿಯ ರಾಜ್ಯಶಕ್ತಿಯ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ ಕುಣ್ಬಿಗಳನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕಾದಂತ ಏನ್ ಸರ್ಕಾರ ನಿರ್ಣಯ ನಿರ್ಣಯ ಕೈಗೊಳ್ಳಬೇಕಾಗಿತ್ತು, ಆ ನಿರ್ಣಯ ಕೈಗೊಳ್ಳಿಲ್ಲ. ನಮ್ಮನ್ನು ಅನ್ಯಾಯ ಮಾಡ್ತಾ ಇದೆ, ಬುಡಕಟ್ಟುಗಳಿಗೆ ಅನ್ಯಾಯವಾಗ್ತಾ ಇದೆ, ಕುಟುಂಬಗಳಿಗೆ ಅನ್ಯಾಯ ಆಗ್ತಾ ಇದೆ, ಕುಣ್ಬಿಗಳಿಗೆ ಮೋಸ ಆಗ್ತಾ ಇದೆ.
ಮರಾಠ ಸಮಾಜದ ಅಧ್ಯಕ್ಷ ಚಂದ್ರಕಾಂತ್ ದೇಸಾಯಿ, ದೇವಿದಾಸ್ ದೇಸಾಯಿ, ಅರುಣ್ ಕಾಮ್ರೇಕರ್, ಸುಭಾಷ್ ಮಾಂಜ್ರೇಕರ್, ಸಂತೋಷ್ ಸಾವಂತ್ ಮಾತನಾಡಿದರು. ಇದಕ್ಕೂ ಮೊದಲು ಕುಣಬಿ ಭವನದಲ್ಲಿ ಸಭೆ ನಡೆಯಿತು. ವಿವಿಧ ಘೋಷಣೆಗಳನ್ನ ಕೂಗುತ್ತಾ ತಾಲೂಕಾ ಕ್ರೀಡಾಂಗಣದಲ್ಲಿ ಉಪವಾಸ ಸತ್ಯಾಗ್ರಹ ಮುಂದುವರೆದಿತ್ತು.
Karwar ತಾಲೂಕಿನ ಕಡ್ವಾಡ್ ಗ್ರಾಮದ ಪ್ರಸಿದ್ಧ ಶ್ರೀ ವೆಂಕಟರಮಣ ದೇವರ ನೂರ ಅರವತ್ತೇಳನೇ ಮಹಾರಥೋತ್ಸವ ವಿಜೃಂಭಣೆಯಿಂದ ನಡೆದು ಸಂಪನ್ನಗೊಂಡಿತು. ಶ್ರೀ ವೆಂಕಟರಮಣ ದೇವರ ಮೂರ್ತಿಯನ್ನ ದೊಡ್ಡ ರಥದಲ್ಲಿ ಪ್ರತಿಷ್ಠಾಪಿಸಿ ನಂತರ ರಥ ಮುಂದೆ ಹೋಮ ಹವನ ಪೂಜೆ ಸಲ್ಲಿಸಿದ ಬಳಿಕ ಸಂಜೆಯಿಂದ ಭಕ್ತರು ದೊಡ್ಡ ರಥ ಏರಿ ದೇವರಿಗೆ ಹಣ್ಣುಕಾಯಿ ಸೇವೆ ಪೂಜೆ ಸಲ್ಲಿಸಿದ್ರು. ರಾತ್ರಿ ಶ್ರೀ ವೆಂಕಟರಮಣ ದೇವಸ್ಥಾನದಿಂದ ಶ್ರೀ ವಿಠೋಬ ದೇವಸ್ಥಾನದವರೆಗೂ ದೊಡ್ಡ ಮಹಾರಥವನ್ನ ಭಕ್ತರು ಎಳೆದು ತಂದು ಪುನಃ ಮೂಲದೇವರ ಸನ್ನಿಧಾನಕ್ಕೆ ತಂದರು. ಇಲ್ಲಿನ ರಥೋತ್ಸವದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಶ್ರೀದೇವರಿಗೆ ಹಣ್ಣುಕಾಯಿ ಸೇವೆ ಪೂಜೆ ಸಲ್ಲಿಸಿ ತಮ್ಮ ತಮ್ಮ ಹರಕೆ ಸಲ್ಲಿಸಿ ಕೃತಾರ್ಥರಾದರು. ಸೋಮವಾರ ಸಂಜೆ ದೇವಸ್ಥಾನದಲ್ಲಿ ದೇವರಿಗೆ ಪೂಜೆ ಸಲ್ಲಿಸಿ ನಂತರ ಪಲ್ಲಕ್ಕಿ ಮೆರವಣಿಗೆ ಉತ್ಸವ, ಸಮುದ್ರ ಸ್ನಾನ ಹೀಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಹಿರಿಯ ಸಾಹಿತಿ, ಚಿಂತಕ, ಬರಹಗಾರ ವಿಷ್ಣು ನಾಯ್ಕ್ ನಮ್ಮನ್ನ ಅಗಲಿರೋದು ವಿಷಾದನೀಯ. ನನ್ನ ಜೊತೆ ಅವಿಸ್ಮರಣೀಯ ಸಂಬಂಧ ಹೊಂದಿದ್ದ ಇವರು ಆಗಾಗ ಸಲಹೆ ಸೂಚನೆಗಳನ್ನ ನೀಡಿ ಜಿಲ್ಲೆಯ ಒಳಿತಿಗಾಗಿ ಸ್ಪಂದಿಸಿದ್ದರು ಎಂದು ಹಳಿಯಾಳದ ಶಾಸಕ ಮತ್ತು ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಆರ್ ವಿ ದೇಶಪಾಂಡೆ ಹೇಳಿದ್ದಾರೆ. ಸಾಹಿತಿ ಕವಿ ವಿಷ್ಣು ನಾಯ್ಕರ ನಿಧನಕ್ಕೆ ಸಂತಾಪ ಸೂಚಿಸಿದ ಅವರು, ವಿಷ್ಣು ನಾಯ್ಕರ ಸಾಹಿತ್ಯ ಕ್ಷೇತ್ರದ ವಿಶೇಷ ಸಾಧನೆಗಾಗಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಕನ್ನಡ ಸಾಹಿತ್ಯ ಪರಿಷತ್ ಅಕಾಡೆಮಿ ಪ್ರಶಸ್ತಿ ಹೀಗೆ ಹಲವಾರು ಪ್ರಶಸ್ತಿಗಳು ಇವರಿಗೆ ಒಲಿದಿದ್ದು, ನಮ್ಮ ವಿಆರ್ ದೇಶಪಾಂಡೆ ಮೆಮೋರಿಯಲ್ ಟ್ರಸ್ಟ್ನಿಂದ ಕೊಡಮಾಡುವ ಜೀವಮಾನ ಸಾಧಕ ಪ್ರಶಸ್ತಿಗೂ ಭಾಜನರಾಗಿದ್ದಾರೆ. ಇವರ ಅಗಲಿಕೆಯಿಂದ ಸಾಹಿತ್ಯ ಕ್ಷೇತ್ರ ಬಡವಾಗಿದ್ದು, ಭಗವಂತನು ಅವರ ಆತ್ಮಕ್ಕೆ ಚಿರಶಾಂತಿಯನ್ನ ನೀಡಲೆಂದು ಪ್ರಾರ್ಥಿಸಿದ್ದಾರೆ.
ವಿಶ್ವನಾಯಕರು ಒಬ್ಬ ಬಹಳ ಸರಳ, ಸಜ್ಜನ ವ್ಯಕ್ತಿ, ನನಗೂ ಭಾಳ ಆತ್ಮೀಯರು. ಆದರೆ ಅವ್ರಿಗೆ ದೇವಾಜ್ಞೆ ಆಗಿದ್ದ ಸುದ್ದಿ ನನಗೆ ಮುಂಜಾನೆ ಇವತ್ತು ಗೊತ್ತು. ಅವ್ರ ಕುಟುಂಬದ ಸದಸ್ಯರನ್ನು ನಾನು ಶಿರಸಿ ಇದ್ದಾಗ ಮುಂಜಾನೆ ಮಾತಾಡಿದ್ದೇನೆ. ದೇವರು ಅವರ ಆತ್ಮಕ್ಕೆ ಶಾಂತಿ ಕೊಡಲಿ ಮತ್ತು ಅವ್ರ ಕುಟುಂಬಕ್ಕೆ ಈ ಒಂದು ಏನೋ ನಿಧನದಿಂದ ದುಃಖ ದುಃಖ ಆಗಿದೆ. ಆ ಸಹಿಸುವ ಶಕ್ತಿ ಪರಮಾತ್ಮ ಅವ್ರ ಕುಟುಂಬದ ಸದಸ್ಯರಿಗೆ, ಅವರ ಅಭಿಮಾನಿಗಳಿಗೆ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಆರೋಗ್ಯಕರ ಜೀವನಕ್ಕೆ ಮಾನಸಿಕ ಶಾರೀರಿಕ ಸದೃಢತೆ ಅಗತ್ಯವಾಗಿದೆ. ಈ ರೀತಿಯ ಸದೃಢತೆಗೆ ಸಾಂಸ್ಕೃತಿಕ ಮನೋರಂಜನೆ ಅಗತ್ಯ ಎಂದು ಹಿರಿಯ ಸಿವಿಲ್ ಜಡ್ಜ್ ಮತ್ತು ಜೆಎಂಎಫ್ಸಿ ನ್ಯಾಯಾಧೀಶ ಮನೋಹರ್ ಎಂ ಹೇಳಿದರು. ಅಂಕೋಲಾ ತಾಲೂಕಿನ ಜೆಎಂಎಫ್ಸಿ ನ್ಯಾಯಾಲಯದ ಆವರಣದಲ್ಲಿ ವಕೀಲರ ಸಂಘದ ವತಿಯಿಂದ ಏರ್ಪಡಿಸಲಾಗಿದ್ದ ಹತ್ತನೇ ವರ್ಷದ ಜಿಲ್ಲಾ ಮಟ್ಟದ ವಕೀಲರ ಕ್ರಿಕೆಟ್ ಪಂದ್ಯಾವಳಿ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಯನ್ನ ಉದ್ಘಾಟಿಸಿ ಮಾತನಾಡಿದ ಅವರು, ಇಲಾಖೆಗಳ ಕಾರ್ಯಗಳ ಒತ್ತಡಗಳ ನಡುವೆ ಆರೋಗ್ಯವಂತರಾಗಿ ಹಾಗೂ ಉತ್ತಮವಾಗಿ ಕಾರ್ಯನಿರ್ವಹಿಸಲು ಮನೋಚೈತನ್ಯವನ್ನ ತುಂಬಲು ಸಾಂಸ್ಕೃತಿಕ ಸ್ಪರ್ಧೆಗಳು ಸಹಕಾರಿ ಎಂದರು.
ಇರುವಂಥ ಪ್ರತಿಭೆಯನ್ನು ಮತ್ತು ನಮ್ಮನ್ನು ನಾವು ಇದ್ರಲ್ಲಿ ತೊಡ್ಕೊಂಡಾಗ ಶಾರೀರಿಕವಾಗಿರ್ಬೋದು, ಮಾನಸಿಕವಾಗಿ ಕೂಡ ಆಗಿರ್ಬೋದು, ನಾವು ಕೂಡ ಒಂದು ಸದೃಢರಾಗಲಿಕ್ಕೆ ಸಾಧ್ಯ ಇದೆ. ಯಾವುದೇ ವ್ಯಕ್ತಿ ಬೆಳಿಬೇಕಾದರೆ ಅವನಿಗೆ ಶಾರೀರಿಕವಾಗಿ ಮತ್ತು ಮಾನಸಿಕವಾಗಿ ಸದೃಢನಾಗಿರಬೇಕು. ಬರೀ ಸದೃಢತೆ ಅಂದರೆ ನಾವು ಓದೋದು, ಕೆಲಸ ಮಾಡೋದು ಅದರಲ್ಲಷ್ಟೇ ಸೀಮಿತ ಆಗಿರಲ್ಲ. ಶ ನಮಗೆ ನಮ್ಮ ಮನಸ್ಸಿಗೂ ಶಾರೀರಕ್ಕೂ ಕೂಡ ಮನರಂಜನೆ ಎಂಬುದು ಕೂಡ ಅಷ್ಟೇ ಅಗತ್ಯ ಇದೆ.
ಸಿವಿಲ್ ಜಡ್ಜ್ ಮತ್ತು ಜೆಎಂಎಫ್ಸಿ ನ್ಯಾಯಾಧೀಶ ಪ್ರಶಾಂತ್ ಬಾದವಾಡಗಿ ಮಾತನಾಡಿ, ಆರೋಗ್ಯವಂತ ಜೀವನಕ್ಕೆ ಕ್ರಿಕೆಟ್ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳು ಉಪಯುಕ್ತವಾಗಿದೆ ಎಂದರು. ಅಂಕೋಲಾ ಹೆಚ್ಚುವರಿ ಸಿವಿಲ್ ಜಡ್ಜ್ ಮತ್ತು ಜೆಎಂಎಫ್ಸಿ ನ್ಯಾಯಾಧೀಶೆ ಅರ್ಪಿತಾ ಬೆಲ್ಲದ್ ಮಾತನಾಡಿ, ಸ್ಪರ್ಧೆಗಳು ಕೇವಲ ದೈಹಿಕ ಚಟುವಟಿಕೆಗಳಿಗೆ ಪ್ರೋತ್ಸಾಹ ನೀಡುವುದಲ್ಲದೆ ಪ್ರತಿಭೆಯ ಅನಾವರಣಕ್ಕೆ ಸ್ಫೂರ್ತಿಯಾಗುತ್ತದೆ ಎಂದರು. ಸಿಪಿಐ ಶ್ರೀಕಾಂತ್ ತೋಟಗಿ ಮಾತನಾಡಿ, ಕಾರ್ಯಭಾರದ ಒತ್ತಡದ ನಡುವೆ ಮಾನಸಿಕ ನೆಮ್ಮದಿಗೆ ಇಂತಹ ಕಾರ್ಯಕ್ರಮಗಳು ಜರುಗಬೇಕು. ಇದು ಎಲ್ಲರೊಂದಿಗೆ ಬೆರೆಯೋದರ ಜೊತೆಗೆ ಅನ್ಯೋನ್ಯತೆಯ ಭಾವನೆ ನಿರ್ಮಿಸುತ್ತದೆ ಎಂದರು.
ಈ ಕಾರ್ಯಕ್ರಮ ಏನು ಯಾಕೆ ಮಾಡಬೇಕು, ಈ ಕಾರ್ಯಕ್ರಮದ ಲಾಭಗಳು ಏನು ಅನ್ನೋದನ್ನ ಈಗ ಮಾನ್ಯ ಗೌರವಾನ್ವಿತ ನ್ಯಾಯಾಧೀಶರು ಎಲ್ಲರೂ ವಿವರವಾಗಿ ಹೇಳಿದ್ದಾರೆ. ಈ ಪ್ರತಿಯೊಂದು ಒತ್ತಡದ ಕೆಲಸ ಎಲ್ಲರಿಗೂ ಕೂಡ ಇದ್ದಿದ್ದೇನೆ. ಈಗ ಇತ್ತಿತ್ತಲಾಗಿ ಇದ್ದಿದ್ದಾಗೆ ಈ ಪೊಲೀಸದೇ ಆಗಲಿ ಅಥವಾ ನ್ಯಾಯಾಧೀಶರೇ ಆಗಲಿ ಅಥವಾ ವಕೀಲರೇ ಆಗಲಿ, ನಮಗೆ ಒತ್ತಡದ ಕೆಲಸಗಳಲ್ಲಿ ಇಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋದು ಅತ್ಯುತ್ತಮವಾದಂಥ ಒಂದು ಕೆಲಸ. ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಅವಾಗವಾಗ ಮಾಡೋದ್ರಿಂದ ಮಾನಸಿಕ ಒತ್ತಡಗಳು ಕಡಿಮೆ ಆಗ್ತವೆ, ನಮ್ಮ ಕೆಲಸದ ಮೇಲೂ ಕೂಡ ಒಳ್ಳೆಯ ಪರಿಣಾಮವನ್ನು ಬೀರ್ತದೆ. ಅದಲ್ಲದೆ ಕೂಡ ಎಲ್ಲರನ್ನು ಬೆರೆಯುವಂಥ ಒಂದು ನಮ್ಮ ಸಾಮರ್ಥ್ಯಗಳು ಇನ್ನೂ ಹೆಚ್ಚುತ್ತಾ ಹೋಗ್ತದೆ. ಎಲ್ಲರೂ ಕೂಡ ಅನ್ಯೋನ್ಯತೆಯಿಂದ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ದ ವಕೀಲರ ಸಂಘದ ಅಧ್ಯಕ್ಷ ವಿನೋದ್ ಶಾನ್ಬಾಗ್, ಕ್ರೀಡಾ ಸ್ಪರ್ಧೆಯೊಂದಿಗೆ ಇದೇ ಮೊದಲ ಬಾರಿಗೆ ಸಾಂಸ್ಕೃತಿಕ ಸ್ಪರ್ಧೆಯನ್ನ ಏರ್ಪಡಿಸಲಾಗಿದೆ ಎಂದರು. ವಕೀಲರ ಸಂಘದ ಉಪಾಧ್ಯಕ್ಷ ನಿತ್ಯಾನಂದ್ ಕವರಿ ವೇದಿಕೆಯಲ್ಲಿದ್ದರು. ಜಿಲ್ಲಾ ನೋಟರಿ ಸಂಘದ ಅಧ್ಯಕ್ಷ ನಾಗಾನಂದ್ ಬಂಟ್ ನಿರೂಪಿಸಿದರು. ನಿವೃತ್ತ ಶಿಕ್ಷಕ ಸಾತುಗೌಡ ಮತ್ತು ಶಿವಾನಂದ್ ನಾಯ್ಕ್ ನಿರ್ಣಾಯಕರಾಗಿ ಪಾಲ್ಗೊಂಡಿದ್ದರು. ವಕೀಲ ಆರ್ಟಿ ಗೌಡ ವಂದಿಸಿದ್ರು. ವಕೀಲ ದಿವಂಗತ ಪಾಂಡು ಆರ್ ನಾಯ್ಕ್ ಇವರ ಸ್ಮರಣಾರ್ಥ ಸ್ಪರ್ಧೆ ನಡೆಸಲಾಯಿತು.
ಶುಭಾಶಯಗಳು. Karwar Ankola motor driving school union ಇದರ ಪದಾಧಿಕಾರಿಗಳ ಆಯ್ಕೆ ನಡೆದಿದ್ದು, ನನ್ನೊಂದಿಗೆ ಆಯ್ಕೆಯಾದ ಇತರ ಪದಾಧಿಕಾರಿಗಳಿಗೆ ಹಾರ್ದಿಕ ಶುಭಾಶಯಗಳು. Raghu Naik, Om driving school, Karwar. ಶುಭಾರಂಭಗೊಂಡಿದೆ ಹೊನ್ನಾವರದಲ್ಲಿ ನೂತನ ಜವಳಿ ಮಳಿಗೆ, Shri Mallikarjuna silks, bank road, Honnavar. ಪರಂಪರೆಯ ಸಾಂಪ್ರದಾಯಿಕ ಉಡುಪು, ಹೊಸ ತಲೆಮಾರಿನ ಯುವಕ ಯುವತಿಯರ ಮನಸೆಳೆಯುವ ವಿನ್ಯಾಸದ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಹಾಗೂ ಚಿಣ್ಣರಿಂದ ಎಲ್ಲಾ ವಯೋಮಾನದವರ ಮನ ಮೆಚ್ಚುವ ನವನವೀನ ಶೈಲಿಯ ವಿಶ್ವಪ್ರಸಿದ್ಧ ಕಂಪನಿಗಳ ಉತ್ಕೃಷ್ಟ ಗುಣಮಟ್ಟದ ವಸ್ತ್ರ ವಿನ್ಯಾಸಗಳ ರೆಡಿಮೇಡ್ ಬಟ್ಟೆಗಳನ್ನು ಇದೀಗ ಬೃಹತ್ ಮಳಿಗೆಯಲ್ಲಿ ಕೈಗೆಟುಕುವ ದರದಲ್ಲಿ ಲಭ್ಯ. ಇಂದೇ ಭೇಟಿ ನೀಡಿ Mallikarjuna silks, bank road, Honnavar, Uttara Kannada.
Shri Rajalakshmi jewellers, Sadashivgad, Karwar, Uttara Kannada ಪ್ರಸ್ತುತಪಡಿಸುವ twenty four carat nine ninety nine gold plated Rama Mandira, ಅಯೋಧ್ಯೆಯ ಶ್ರೀರಾಮ ಮಂದಿರದ ಸೊಗಸಾದ ಪ್ರತಿಕೃತಿ. ದೈವತ್ವದ ಸಂಕೇತದೊಂದಿಗೆ ನಿಮ್ಮ ಮನೆಯ ಸ್ಥಳವನ್ನ ಅಲಂಕರಿಸಿ ನಿಮ್ಮ ಬದುಕಿಗೆ ಶುಭ ಆಶೀರ್ವಾದವಾಗಲಿ. ಇಂದೇ ಖರೀದಿಸಿ. ಕೇವಲ ಐದು ಸಾವಿರದ ಒಂಬೈನೂರರಿಂದ ಪ್ರಾರಂಭ, ಜಿಎಸ್ಟಿ ಪ್ರತ್ಯೇಕ. ಮುಂಗಡ ಬುಕಿಂಗ್ ಮಾಡಿ ಶ್ರೀರಾಮ ಮಂದಿರ ಸೊಗಸಾದ ಪ್ರತಿಕೃತಿ ಕಾದಿಡಿ. ಸಂಪರ್ಕಿಸಿ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, karwar. ಮೊಬೈಲ್ ಸಂಖ್ಯೆ nine four eight two nine one zero seven four seven, eight one five zero nine double three six seven six, landline zero eight three eight two two six five nine double three, zero eight three eight two two six five triple three. Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ.
ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.